ಎಂಜಿ ನ್ಯೂಸ್ಗೆ ಸ್ವಾಗತ ಸುಸ್ವಾಗತ. ನಾನು ಪ್ರತಿ ಶುಕ್ರವಾರ ವಿಶೇಷ ಪೂಜೆ. ಪ್ರಧಾನ ಅರ್ಚಕರಾದ ಅಘೋರಿ ಚಂದ್ರನಾಥ್ ಮತ್ತು ಅಘೋರಿ ತವಮಣಿರವರ ಮತ್ತು ಗ್ರಾಮಸ್ಥರ ನೇತೃತ್ವದಲ್ಲಿ ವಿಶೇಷ ಪೂಜೆ. ಕೆಜಿಎಫ್ ತಾಲೂಕು ಕ್ಯಾಸಂಬಳ್ಳಿ ಹೋಬಳಿ ಗಂಗಾಪುರ ಮುಖ್ಯ ರಸ್ತೆಯಲ್ಲಿ ಶ್ರೀ ಬೇತಾಳ ಮಹಾಶಕ್ತಿ ಪೀಠಂ ನೂರ ಎಂಟು ಅಡಿಗಳ ಬೇತಾಳ ವಿಗ್ರಹ, ಶ್ರೀ ಭದ್ರಕಾಳಿ, ಶ್ರೀ ಕಾಲಭೈರವ, ಶ್ರೀ ಪ್ರತ್ಯಂಗಿರ, ಶ್ರೀ ಕಾಟೇರಮ್ಮ, ಶ್ರೀ ಪಾರ್ವತೀ ದೇವಿ, ಶ್ರೀ ನಾಗಮ್ಮ, ಶ್ರೀ ವಿಷ್ಣುಮಾಯ, ಶ್ರೀ ಕರಿಕುಟ್ಟಿ ಚಾಟ ದೇವರುಗಳಿಗೆ ಸಂಪ್ರದಾಯದಂತೆ ಪ್ರತಿ ಶುಕ್ರವಾರ ಬೆಳಗ್ಗೆಯಿಂದ ಮಧ್ಯಾಹ್ನದವರೆಗೂ ವಿಶೇಷ ಪೂಜೆಗಳು ನಡೆದು ಹನ್ನೊಂದು ಗಂಟೆ ಮೂವತ್ತು ನಿಮಿಷಕ್ಕೆ ಮಹಾಮಂಗಳಾರತಿ ಮತ್ತು ಪ್ರಸಾದ ವಿನಿಯೋಗವಿರುತ್ತದೆ. ಜಿಲ್ಲೆಯ ಮತ್ತು ಪಕ್ಕದ ರಾಜ್ಯದ ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಂಡು ದೇವರ ಕೃಪೆಗೆ ಪಾತ್ರರಾಗಬೇಕೆಂದು ಅರ್ಚಕರು ಕೋರಿದರು. ನೆರೆದಿದ್ದ ಭಕ್ತರು ಮಾತನಾಡಿ, ಈಗಾಗಲೇ ಸುಮಾರು ಪ್ರಸಿದ್ಧಿ ಪಡೆದಿರುವ ದೇವಸ್ಥಾನವಿದ್ದರಿಂದ ನಮ್ಮ ಸಮಸ್ಯೆಗಳಿಗೆ ಸ್ಥಳದಲ್ಲೇ ಪರಿಹಾರ ಸೂಚಿಸಿದ್ದು ಸಾಕಷ್ಟು ಸಮಸ್ಯೆಗಳಿಂದ ಹೊರಬಂದಿದ್ದೇವೆ ಎಂದರು. ಆರೋಗ್ಯ ಸಮಸ್ಯೆಗಳು, ಕುಟುಂಬ ಸಮಸ್ಯೆಗಳು, ಆಸ್ತಿ ಸಮಸ್ಯೆಗಳು, ಮಕ್ಕಳಾಗದೇ ಇರುವುದು, ಇನ್ನೂ ಹಲವಾರು ಸಮಸ್ಯೆಗಳಿಗೆ ಇಲ್ಲಿ ಪರಿಹಾರ ಸಿಕ್ಕಿದೆ ಎಂದರು. ಈ ಸಂದರ್ಭದಲ್ಲಿ ಅಘೋರಿ ತವಮಣಿ, ಅಘೋರಿ ಚಂದ್ರನಾಥ್, ನಾಗಭೂಷಣ ರೆಡ್ಡಿ, ಕೃಷ್ಣಮೂರ್ತಿ, ವಿನೋದ್, ಹರೀಶ್, ವೆಂಕಟರಾಮಗೌಡ, ಅರುಣ್, ರಮೇಶ್, ನಾರಾಯಣಪ್ಪ, ಭಾಸ್ಕರ್, ಕೃಷ್ಣಮೂರ್ತಿ, ರಾಮಚಂದ್ರಪ್ಪ, ಶಿವ, ಆರ್ ಹರೀಶ್, ಶ್ರೀನಿವಾಸ್, ವೇಣುಗೋಪಾಲ್, ಶಿವ, ಶಿವಾನಂದ್, ಚಂದ್ರಾರೆಡ್ಡಿ, ಪ್ರಭಾಕರ್ ಮುಂತಾದವರಿದ್ದರು. ವರದಿಗಾರರು ಶಿವಕುಮಾರ್, ಕೋಲಾರ.
ನಮಸ್ಕಾರ, ನಮ್ಮ ಹೆಸರು ಅಗೋರಿ ಚಂದ್ರನಾಥ್ ಅಂತ. ಇಲ್ಲಿ ಐವರ್ಲಿ ಗ್ರಾಮದಲ್ಲಿ ಭದ್ರಕಾಳಿ ನೂರ ಎಂಟು ಬೇತಾಳ ವಿಗ್ರಹ ಪ್ರತಿಷ್ಠಾಪನೆ ಆಗಿದೆ. ಕಾಟೇರಮ್ಮ ಇದೆ, ಕಾಲಭೈರವ ಇದೆ, ಪ್ರತ್ಯಂಗಿರ ಇದೆ, ಪಾರ್ವತಿ ದೇವಿ, ಎಲ್ಲ ದೇವರು ಪ್ರತಿಷ್ಠಾಪನೆ ಆಗಿದೆ. ಪ್ರತಿ ಶುಕ್ರವಾರ ಪ್ರತಿ ಶುಕ್ರವಾರ ಅಭಿಷೇಕ ಇರುತ್ತೆ, ಅನ್ನದಾನ ಇರುತ್ತೆ. ಭಕ್ತಾದಿಗಳು ಪ್ರಾಬ್ಲಮ್ ಅಂತ ಬಂದವನ್ನ ಕ್ಲಿಯರ್ ಮಾಡಿ ಕಳಿಸ್ತೀವಿ.
ಸರ್, ನೂರಾರು ರೀತಿಯ ಕೋರಿಕೆಗಳು ಕೋರಿ ಬರ್ತಾರೆ ಭಕ್ತರು.
ಅವ್ರು ಏನೇ ಕೋರಿಕೆ ಇದ್ರೂ ನಾನು ನೆರವೇರಿಸ್ಕೊಡೋಕೆ ನಾವು ರೆಡಿ ಇದ್ದೀವಿ ಸರ್. ಏನೇ ಪ್ರಾಬ್ಲಮ್ ಇರಲಿ, ಮಕ್ಕಳಾಗ್ದಿರೋರು, ಹಣದ ಕಷ್ಟೆ, ಸಾಲದ ಬಾಧೆ, ಕೋರ್ಟು ಕಚೇರಿ, ಏನೇ ಪ್ರಾಬ್ಲಮ್ ಇದ್ರೂ ಕ್ಲಿಯರ್ ಮಾಡ್ಕೊಡೋಕೆ ನಾವು ರೆಡಿ ಇದ್ದೀವಿ ಸರ್.
ಸರ್, ಒಟ್ಟಾರೆಯಾಗಿ ಇದು ಬರೀ ಇವಾಗ ನಾವು ಇವಾಗ ನಾವು ಮೂರ್ನಾಲ್ಕು ಜನ ವಿಚಾರಿಸಿದ್ವಿ.
ಉಚಿತವಾಗಿ ಹ್ಞೂ
ಕೆಲವರು ಆಂಧ್ರದಿಂದ ಬಂದಿದ್ದಾರೆ, ಕೆಲವರು ಬೆಂಗಳೂರು ಆ ಕಡೆಯಿಂದೆಲ್ಲ ಬಂದಿದ್ದಾರೆ.
ಎಲ್ಲ ಕಡೆಯಿಂದ ಬರ್ತಾ ಇದ್ದಾರೆ ಸರ್. ಆಂಧ್ರ, ತಮಿಳುನಾಡು, ಕರ್ನಾಟಕ ಫುಲ್ ಎಲ್ಲ ಕಡೆಯಿಂದ ಬರ್ತಾ ಇದ್ದಾರೆ. ಹೈದ್ರಾಬಾದ್ನಿಂದನೂ ಮೂರು ಜನ ಬಂದಿದ್ದಾರೆ ಇವತ್ತು. ಯಾವ ಪ್ರಾಬ್ಲಮ್ ಏನಿದ್ರು ಕ್ಲಿಯರ್ ಮಾಡಿ ಕಳಿಸೋ ಜವಾಬ್ದಾರಿ ನಮ್ಮದು ಸರ್.
ಯಾವ ಥರ ಪೂಜೆ ಮಾಡ್ತೀರಾ?
ನಾರ್ಮಲೇ ಸರ್, ಪೂಜೆ ಎಲ್ಲ ಏನೇ ಅಷ್ಟೇನಿರಲ್ಲ. ನಾರ್ಮಲ್ ನಿಮ್ಮೇನು ಮಂತ್ರಿಸ್ಕೊಡ್ತೀವಿ, ಅದೇನಿದ್ರೆ ಪ್ರಾಬ್ಲಮ್ ಮಾಡಿ ಕ್ಲಿಯರ್ ಮಾಡಿ ಕಳಿಸ್ತೀವಿ.
ಸ್ವಾಮಿಗಳೇ, ಅವ್ರ ಕಷ್ಟ ಹೇಳ್ಕೊಂಡು ಬಂದಾಗ ನಿಮ್ಮ ಮನಸ್ಸಲ್ಲಿ ಯಾವ ರೀತಿ ಪ್ರಭಾವ ಬೀರುತ್ತೆ ಸ್ವಾಮಿಗಳೇ?
ಅವ್ರದ್ದು ಪ್ರಾಬ್ಲಮ್ ಕ್ಲಿಯರ್ ಮಾಡ್ಬೇಕಂತಾನೆ ಇರುತ್ತೆ ಸರ್ ನಮಗೆ. ನಮ್ಮ ನಮ್ಮ ಇಲ್ಲಿ ದೇವಸ್ಥಾನವರೆಗೂ ಬಂದಿದ್ದಾರೆ, ಯಾವುದೇ ಕಾರಣಕ್ಕೂ ಅವ್ರಿಗೆ ಇದು ಮಾಡಬಾರ್ದು, ಇಲ್ಲಿಂದ ನೆಮ್ಮದಿಯಾಗಿ ಹೋಗ್ಬೇಕಂತಾನೆ ನಾವು ಕೋರ್ಕೊಂಡು ದೇವ್ರನ್ನ ಪ್ರಯತ್ನ ಮಾಡ್ತೀವಿ.
ಈಗ ಮೊನ್ನೆ ಬೇತಾಳ ಸ್ವಾಮಿದ ವಿಗ್ರಹ ನೂರ ಎಂಟು ಅಡಿ ವಿಗ್ರಹ ಒಂದು ಪ್ರತಿಷ್ಠಾಪನೆ ಆಯ್ತು. ಸೊ ಅವತ್ತಿಂದ ಇನ್ನ ಭಕ್ತರು ಹೆಚ್ಚಾಗಿ ಬರ್ತಾ ಇದ್ದಾರೆ ಅಂತ ನಮ್ಮ ಒಂದು ಅನಿಸಿಕೆ ಸ್ವಾಮಿ.
ಹೆಚ್ಚಿಗೆ ಬರ್ತಾ ಇದ್ದಾರೆ ಸರ್, ತುಂಬ ಜನ ಬರ್ತಾ ಇದ್ದಾರೆ. ಆಂಧ್ರ, ತಮಿಳ್ನಾಡಿಂದ ಎಲ್ಲ ಕಡೆಯಿಂದ ಬರ್ತಾ ಇದ್ದಾರೆ. ಅದು ಸಂತೋಷ ಆಗ್ತಾ ಇದೆ ನಮಗೆ.
ಸರ್, ಈ ದೇವಸ್ಥಾನಕ್ಕೆ ಬರ್ಬೇಕಂದ್ರೆ ಕೆ ಜಿ ಎಫ್ ನಿಂದ ಬರ್ಬೋದು, ಬೇತಮಂಗಲಿಂದ ಬರ್ಬೋದು, ವಿಕೋಟದಿಂದ ಬರ್ಬೋದು, ರಾಜ್ಪೇಟ್ ರೋಡಿಂದ ಬರ್ಬೋದು. ಇದು ಸೆಂಟರ್ ಪ್ಲೇಸ್ ಆಗಿರೋದಕ್ಕೆ ಎಲ್ಲಾ ಕಡೆಯಿಂದ ಬರ್ಬೋದು. ಎಲ್ಲ ಬಸ್ ಸೌಕರ್ಯನೂ ಇದೆ. ಇದು ಲೊಕೇಶನ್ ಗೂಗಲ್ ಅಲ್ಲಿ ಹೊಡೆದ್ರೆ ಹಂಡ್ರೆಡ್ ಪರ್ಸೆಂಟ್ ಗೂಗಲ್ ತೋರಿಸುತ್ತೆ ಈ ದೇವಸ್ಥಾನ ಲೊಕೇಶನ್.
ಯಾವ ತಾಲೂಕು ಸ್ವಾಮಿ ಇದು?
ಐವರಲ್ಲಿ ಸರ್ ಇದು
ತಾಲೂಕು ಯಾವುದು?
K G F taluk, K G F taluk, Kyasamballi ಹೋಬಳಿ.
ಸುರೇಶ್ ಅಂತ. ನಾ ಈ ದೇವಸ್ಥಾನಕ್ಕೆ ಸುಮಾರು ಅಂದರೆ ಒಂದು ಎರಡು ವರ್ಷದಿಂದ ಬರ್ತಾ ಇದ್ದೀನಿ. ನಾವು ತುಂಬ ಬಡ ಕುಟುಂಬದಲ್ಲಿ ಹುಟ್ಟು ಬೆಳೆದವರು. ಅದರಿಂದ ತುಂಬ ಕಷ್ಟಪಟ್ಟು ಇದುವರೆಗೂ ಬಂದು ಇಲ್ಲಿ ಒಂದು ಪೂಜೆ ಪುನಸ್ಕಾರ ಎಲ್ಲ ಮಾಡ್ಕೊಂಡು ಬರ್ತಾ ಇದ್ದೀವಿ. ನನ್ನ ಮಗಳಿಗೆ ಮದುವೆ ಮಾಡಬೇಕು, ನನ್ನ ಹತ್ರ ಒಂದು ರೂಪಾಯಿ ಇರಲಿಲ್ಲ. ನನ್ನ ಮಗಳಿಗೆ ಮದುವೆ ಮಾಡ್ಬೇಕಂತೇಳಿ ಅಮ್ಮನ ಹತ್ರ ಹರಕೆ ಹೊತ್ಕೊಂಡಾಗ ಆ ಅಮ್ಮನ ಆಶೀರ್ವಾದದಿಂದ ನನ್ನ ಮಗಳಿಗೆ ಇವತ್ತು ಚೆನ್ನಾಗಿ ಮದುವೆ ಮಾಡಿಸಿ, ಚೆನ್ನಾಗಿ ಅವ್ರನ್ನ ಮದುವೆ ಆದಮೇಲೆ ಫಸ್ಟ್ ಇಲ್ಲೇ ಬಂದು ಈ ತಾಯಿ ಹತ್ರ ಒಂದು ಆಶೀರ್ವಾದ ತಗೊಂಡು ಹೋಗೋಣ ಅಂತೇಳಿ ನಾವು ಕುಟುಂಬ ಸಮೇತ ಬಂದಿದ್ದೀವಿ. ಅದೇ ರೀತಿ ನಮ್ಮ ನಮ್ಮ ತಮ್ಮನ ಹೆಂಡತಿ ಅವ್ರಿಗೆ ಏ ಮಕ್ಕಳಿಲ್ಲದೆ ಎಲ್ಲೆಲ್ಲ ಸುತ್ತಾಡ್ಬಿಟ್ರು. ಇವಾಗ ಆ ತಾಯಿ ಒಂದು ಆಶೀರ್ವಾದದಿಂದ ಮಕ್ಕಳಾಗುತ್ತೆ ಅಂತೇಳಿ ಒಂದು ನಂಬಿಕೆ ಇಟ್ಕೊಂಡು ಅವರು ನಮ್ಮ ಜೊತೆಗೆ ಬಂದಿದ್ದಾರೆ. ಮುಂದಿನ ದಿನಗಳಲ್ಲಿ ಅದನ್ನು ಚ ಚೆನ್ನಾಗಿ ಆ ತಾಯಿ ಅವ್ರ ಆಶೀರ್ವಾದದಿಂದ ನಡೆಸ್ಕೊಡ್ತಾಳೆ. ಇಲ್ಲಿ ಬರೋ.
ಸರ್, ನನ್ನ ಹೆಸರು ರೂಪ, ಐವರಳ್ಳಿ, ಕ್ಯಾಸಂಬಳ್ಳಿ ಹೋಬಳಿ, K G F taluk, Kolar district.
ಹೇಳಿ.
ಇಲ್ಲಿ ಇಲ್ಲಿ ಬರ್ತಾ ಇದೀವಿ, ವಾರ ವಾರ ಬರ್ತಾ ಇದ್ದೀವಿ. ಇದು ನಮ್ಮ ಕೇಸು ಡಿಕ್ಲೇರ್ ಆಗ್ಬೇಕಂದ್ರೆ ಇಲ್ಲಿಂದನೇ ನಾವು ಕೋರಿಕೆ ಬೇಡ್ಕೊಂಡಿದ್ವಿ. ಇಲ್ಲಿ ಬಂದ್ಮೇಲೆ ನಾವು ಒಂದು ಆರು ತಿಂಗಳ ಒಳಗಡೆ ಆಗ್ಬೇಕು ಅನ್ಕೊಂಡಿದ್ವಿ, ಕೇಸು ಡಿಕ್ಲೇರ್ ಆಯಿತು. ಇಲ್ಲಿ ಭಕ್ತರು ಎಲ್ಲರೂ ಬರ್ತಾ ಇದ್ದಾರೆ. ಅವ್ರು ಏನು ಕಷ್ಟ ಸುಖ ಎಲ್ಲ ಹೇಳ್ತಾ ಇದ್ದಾರೆ. ಪರವಾಗಿಲ್ಲ ಸರ್, ಎಲ್ಲರೂ ಬಂದವ್ರಿಗೆಲ್ಲ ಅವ್ರೇನು ನಂಬಿಕೆ ಇಟ್ಕೊಂಡು ಮಾಡ್ತಾ ಇದ್ದಾರೆ, ಅದೆಲ್ಲ ಕೆಲಸ ಕಾರ್ಯಗಳೆಲ್ಲ ಆಗ್ತಾ ಇದೆ ಸರ್.
ಅಂದ್ರೆ
ಸರ್, ನಮ್ಮ ಹೆಸರು ಹರೀಶ್ ಅಂತ. ನಾನು ಒಂದು ತ್ರೀ ಸಿಕ್ಸ್ ಮಂತ್ಸಿಂದ ಬರ್ತಾ ಇದ್ದೀನಿ ಇಲ್ಲಿಗೆ. ಅದ್ರ ಫಸ್ಟ್ ನಮ್ಗೆ ದೇವಸ್ಥಾನ ಅಂತ ಗೊತ್ತಿಲ್ಲ. ಇದು ಸ್ಟಾರ್ಟಿಂಗಲ್ಲಿ ನಮ್ದು ಎನ್ ಜಿ ಹುಡ್ಕೋರು. ಇಲ್ಲಿಗೆ ಬಂದು ಹೋಗಿ ಹೋಗ್ತಾ ಇಂದ ನನಗೆ ಎಲ್ಲ ಕೆಲಸ ಕರೆಕ್ಟಾಗಿ ನಡೀತಾ ಇದೆ. ಅದ್ರಗೋಸ್ಕರ ಈ ತಾಯಿನ ನಾವು ಚೆನ್ನಾಗಿ ನಂಬಿದ್ದೀವಿ ಸರ್.
ಏನು ಒಳ್ಳೆ
ಓಡಾಡ್ತಾ ಇದ್ದೆ. ಇವಾಗ ನನಗೆ ಜಾಬ್ ಜಾಬ್ ಸ್ಕೂಲಲ್ಲಿ ಜಾಬ್ ಬಂದಿದೆ. ಅದಕ್ಕೆ ನನಗೆ ಸಿಕ್ಕಿದೆ ಸರ್. ಎಲ್ಲ ಕೆಲಸ ನಾನು ಅನುಕೂಲ ಆಗಿದೆ. ಮನೆಯಲ್ಲಿ ಎಲ್ಲ ಕರೆಕ್ಟಾಗಿ ಇದೆ.
ಕಾರ್ತಿಕ್ ಅಂತ. ನಾನು ಬೆಂಗಳೂರು ನಂದಿನಿ ಲೇಔಟಿಂದ ಬರ್ತಾ ಇದ್ದೀನಿ. ಸೊ ಇಲ್ಲಿ ಏನು ಬಂದಿರೋ ಉದ್ದೇಶ ಏನಂದ್ರೆ, ನನಗೆ ಸುಮಾರು ಒಂದು ನಾಲ್ಕು ವರ್ಷದಿಂದ ಹೆಣ್ಣು ಹುಡುಕ್ತಾ ಇದ್ರು. ಈ ತಾಯಿ ಹತ್ರ ಬಂದು ಬೇಡ್ಕೊಂಡು ಹೋದಾದ್ಮೇಲೆ ನನಗೆ ಒಳ್ಳೆ ಕಡೆ ಹೆಣ್ಣು ಸಿಕ್ಕಿದೆ. ಸೊ ಅದಕ್ಕೋಸ್ಕರ ಬಂದು ನಾನು ಮದುವೆ ಮುಗಿಸ್ಕೊಂಡು ಇಲ್ಲೇ ಬಂದು ಫಸ್ಟ್ ತಾಯಿ ಹತ್ರ ದರ್ಶನ ಮಾಡ್ಕೊಂಡು ಮತ್ತೆ ನಾನು ಮನೆ ಕಡೆ ಹೊರಡೋಣ ಅಂತ ಮತ್ತೆ ಬಂದಿದ್ದೀನಿ ಸರ್ ಇಲ್ಲಿಗೆ.
ಯಾವಾಗ ಮದುವೆ ಆಗಿತ್ತು?
ಸರ್, ನೆನ್ನೆ ಬೆಳಗ್ಗೆ ಆಗಿದೆ ಸರ್, ನೆನ್ನೆ ಬೆಳಗ್ಗೆ ಸರ್.
ನಿನ್ನೆ ಬೆಳಗ್ಗೆ. ಡೈರೆಕ್ಟ್ ದರ್ಶನಕ್ಕೆ ಬರ್ತಾ ಇದ್ದು.
ಹೌದು ಸರ್, ದರ್ಶನ ಮಾಡಿದ್ದೀನಿ ಸರ್.
ಏನು ಒಳ್ಳೇದಾಗಿತ್ತು ನಿಮಗೆ?
ಫಸ್ಟ್ ಮನೆಗೆ ಹೋಗಿ ಸರ್. ಅದು ಸರ್, ನಾಲ್ಕು ವರ್ಷದಿಂದ ಮದುವೆ ಆಗಿದೆ ಇದ್ದಿತ್ತು.
ಏನು?
ಎಂಟು ಒಳ್ಳೆ ಕಡೆ ಸಿಕ್ತು ಸರ್. ಇಲ್ಲಿ ಬಂದು ತಾಯಿ ಹತ್ರ ಬೇಡ್ಕೊಂಡಿದ್ದೆ, ಅದಕ್ಕೆ ನನಗೆ ಒಳ್ಳೆ ಗಾಡಿ ಸಿಕ್ಕಿದೆ ಸರ್.
ಅಂದ್ರೆ ಬೇಡ್ಕೊಂಡವರ ಇಷ್ಟ ಅದು ಇಲ್ಲಿ ಈಡೇರ್ತಾ ಇದೆ.
ಹೌದು ಸರ್, ಅದಕ್ಕೆ ಬಂದಿದ್ದೀನಿ ಸರ್.
ಆಮೇಲೆ ನಿಮ್ಗೆ ಎಲ್ಲಾ ರೀತಿಯಲ್ಲಿ ಅನುಕೂಲ ಆಗ್ತಿದೆ.
ಹೌದು ಸರ್.
ದೇವರ ಕೃಪೆ ಚೆನ್ನಾಗಿದೆ.
ಹೌದು ಸರ್.
ಎಲ್ಲಿಂದ ಬಂದಿದ್ದು ಸರ್?
ಸರ್, ನಾನು ನಂದಿನಿ ಅವರು ಬೆಂಗಳೂರಿಂದ ಬಂದಿದ್ದೀನಿ ಸರ್.
ಬೆಂಗಳೂರು.
ಹೌದು ಸರ್.
ఇంకా ఇక్కడ వారం వారం ప్రసాదము అదంతా కూడా బాగా వచ్చిన వారికి భోజనాలు అదంతా కూడా బాగుంటాయి.
అనుకూలాలు బాగున్నాయమ్మ ఇక్కడ.
ఆ, అన్ని బాగున్నాయి.
వచ్చిన వెంటనే ఈ వారం వచ్చినా రేపు వారమే నాకు ఫలితం కావాలంటే కుదరదు. రావాలా, వస్తూ ఉంటే అమ్మవారు ఖచ్చితంగా నమ్ముకుంటే పనులు జరుగుతాయి.
అవునవును, పరీక్షలు.
ನಮಸ್ಕಾರ, ನನ್ನ ಹೆಸರು ಸುಬ್ರಹ್ಮಣ್ಯ ಅಂತ. ನಾವು K S R T C driver. ಇಲ್ಲಿಗೆ ಬಂತ ಬಂದ ಮೇಲೆ ನಮಗೆ ಆ ತಾಯಿ ಆಶೀರ್ವಾದ ಚೆನ್ನಾಗಿದೆ. ಅದರಿಂದ ನಮಗೆ ನಾವು ಬರ್ತಾ ಇದ್ದೀವಿ. ಮತ್ತು
ಒಟ್ಟಾರೆ ಎಷ್ಟು ದಿವಸದಿಂದ ಬರ್ತಾ ಇದ್ದೀರಿ ದೇವಸ್ಥಾನಕ್ಕೆ?
ನಾವು ಒಂದೊಂದು ಆರು ತಿಂಗಳಿಂದ ಬರ್ತಾ ಇದ್ದೀವಿ. ಬಂದಾಗಿಂದ ನಮಗೆ ಅಷ್ಟೇ ಇಷ್ಟು ಸ್ವಲ್ಪ ಇದಾಗಿದೆ. ಅದರಿಂದ ನಮ್ಮ ನಾಲ್ಕು ಇದು ಮನೆದು ಸೈಡು
ಏನ್ ಪ್ರಾಬ್ಲಮ್ ಇತ್ತು ನಿಮಗೆ?
ಪರ್ಸನಲ್
ಅದು ಇದು ಕಷ್ಟ ಇತ್ತು, ಅದೆಲ್ಲ ಸಾಲ್ವ್ ಆಗ್ತಾ ಇದೆ.
ನೀವೇನು ಮಾತಾಡ್ತೀರಮ್ಮ?
ಮಾತಾಡಿ. ಅಲ್ಲ, ಮಾತು ನಿಮ್ಮ ಹೆಸರು ಹೇಳ್ಬಿಟ್ಟು ಹೇಳಿ ಸಾಕು. ಯಾವ ಊರಿಂದ ಬಂದಿದೆ ನಾನು ಇಟ್ಕೊಂತೀನಿ, ಹೇಳಿ.
ನನ್ನ ಹೆಸರು ಶಾಂತಕುಮಾರಿ ಅಂತ. ನಾವು ಕೋಟೆಯಿಂದ ಬಂದಿರೋದು. ಇಲ್ಲಿ ದೇವಸ್ಥಾನಕ್ಕೆ ಬಂದ್ರಿಂದ ನಮ್ಗೆ ಪರವಾಗಿಲ್ಲ, ಚೆನ್ನಾಗಿದ್ದೀವಿ, ಅದಕ್ಕೆ ಬರ್ತಾ ಇದ್ದೀವಿ.
మా పేరు జయరామ్ అనేసి, మాది ఉరుకుని కోలార్ జిల్లా. అది చూస్తే మాకు చాలా ఒడబాలేక అయిపోయిండే. చాలా అంటే ఎరువంతర తిరుగులాడుతూ ఉంటున్నాయి. కాబట్టి ఇటు నుంచి వచ్చినాక చాలా బాగా మా తెల్లు మంచి చేసి నేను ఆరాంగా ఉన్నాను.
ఇక్కడ దేవస్థానం ఉండేది ఎట్లా తెలుసు మీకు?
ఇక్కడ వాళ్ళు మా చెల్లెలు వాళ్ళు ఒక అడ్రస్ ఇచ్చిండ్రి, అక్కడి నుంచి తెలుసుకుని
అంత మంచిగా అవుతా ఉంది.
అంతా మంచిగా అవుతా ఉంది, బాగుంది, బాగా అవుతా ఉంది, చాలా బాగుంది సార్.
భక్తులు ఇంకా వస్తే అంతా బాగా అవుతుంది.